ಹಾಯ್, ಹೆಲೋ, ನಮಸ್ತೆ. Welcome to Shaila Aari work and tailoring classes. Last ವಿಡಿಯೋದಲ್ಲಿ ನಾನು ನಿಮಗೆ ಡಿಸೈನ್ ಬ್ಲೌಸನ್ನು ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಟ್ಟಿದ್ದೆ. ಮತ್ತು ಅದೇ ವಿಡಿಯೋದಲ್ಲಿ ಹೇಳಿದ್ದೆ, ಸ್ಲೀವ್ಸ್ ಕೂಡ ಡಿಸೈನ್ ಇದೆ, ಕಸ್ಟಮರು I ಬಫನ್ನು ಹೇಳಿದ್ದಾರೆ ಅಂತ ಹೇಳಿದ್ದೆ. ಅವರು ನನಗೆ ಇಲ್ಲಿ ಸಿಂಪಲಾಗಿ ಬಫ್ ಬರುತ್ತಲ್ಲ I ಬಫು, ಆ ಡಿಸೈನನ್ನು ಹೇಳಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಐ ಬಫನ್ನು ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಡಿಸೈನ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕಟ್ಟಿಂಗು ಸ್ಟಿಚಿಂಗು ಮಾಡ್ಕೊಂಡಿದ್ದೀರಾ? ಎಸ್, ನೋ ಮಾಡ್ಕೊಂಡಿದ್ದೀರಾ? ಓಕೆ, ನಾನೇ ಅಂದ್ಕೊತೀನಿ ಕಟ್ಟಿಂಗು ಸ್ಟಿಚಿಂಗ್ ಮಾಡಿ ಬ್ಲೌಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀರಾ, I ಬಫು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಯಾವ ರೀತಿ ಹೇಳ್ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊತೀನಿ. ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಐ ಬಫನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದಾದಮೇಲೆ ಸ್ಟಿಚಿಂಗನ್ನು ಸಹ ಯಾವ ರೀತಿ ಬಫ್ ಕೊಟ್ಕೋಬೇಕು ಅಂತ ಇದು ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಓಕೆನಾ? ಬನ್ನಿ. ಇದು ನಾನು ಬಾಡಿ ಪಾರ್ಟ್ ಏನು ಕಟ್ ಮಾಡ್ಕೊಂಡು ಎಕ್ಸ್ಟ್ರಾ ಲೈನಿಂಗ್ ಇತ್ತಲ್ವ, ಆ ಲೈನಿಂಗನ್ನು ಕಟ್ ಮಾಡಿ ತಕ್ಕೊಂಡಿದ್ದೀನಿ. ಅದಾದಮೇಲೆ ನಾರ್ಮಲಾಗಿ ನಾವು ಯಾವ ರೀತಿ ಹಾಕ್ಕೊತೀವಲ್ವ, 4 ಫೋಲ್ಡಿಗೆ ಸ್ಲೀವ್ಸು, 2 ಫೋಲ್ಡು ಮತ್ತು 2 ಫೋಲ್ಡು, 4 ಫೋಲ್ಡಿಗೆ ಹಾಕ್ಕೊತೀವಲ್ವ, ಆ ರೀತಿ ಲೈನಿಂಗನ್ನು 4 ಫೋಲ್ಡಿಗೆ ಹಾಕ್ಕೊಂಡು ಸೀಸರ್ ಕೊಡಪ್ಪ. 4 ಫೋಲ್ಡಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಸ್ವಲ್ಪ ಕ್ರಾಸ್ ಆಗಿದೆ, ಅದನ್ನು ಲೆವೆಲ್ಲಿಗೆ ಕಟ್ ಮಾಡ್ಕೊತೀನಿ. ನೀವೇನೇ ಕಟ್ಟಿಂಗ್ ಮಾಡಿ ಬಟ್ಟೆಯನ್ನು ಕ್ರಾಸ್ ಇದ್ದರೆ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇದಾದಮೇಲೆ ಬ್ಲೌಸ್ ಲೆಂತನ್ನು ನೋಡ್ಕೊಳ್ಳೋಣ. ಇದರಲ್ಲಿ ಶಾರ್ಟ್ ಸ್ಲೀವ್ ಇದೆ, ಆದರೆ ಇದಕ್ಕಿಂತ ಸ್ವಲ್ಪ ಉದ್ದಕ್ಕೆ ನಾನು ಸ್ಲೀವ್ಸನ್ನು ಇಡಬೇಕು. ಇದರಲ್ಲಿ ಸ್ಲೀವ್ಸ್ ಲೆಂತ್ ಎಷ್ಟಿದೆ? 6.5 ಇಂಚಿದೆ ಇದರಲ್ಲಿ. ಆದರೆ ನಾನು ರೆಡಿ 8.5 ಇಂಚು ಬರೋ ಥರ ಇಡಬೇಕು. ಅದಕ್ಕೋಸ್ಕರ 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಅಥವಾ ನಿಮ್ಗೆ ಇನ್ನೂ ಉದ್ದ ಬೇಕು ಅಂದರೆ 10, 8, 10.5, ನಿಮಗೆ ನಿಮ್ಮ ಅಳತೆ ಪ್ರಕಾರ ಎಷ್ಟು ಬೇಕಿರುತ್ತೋ ಅಷ್ಟು ತಗೊಳ್ಳಿ. ನಾನಿಲ್ಲಿ 9.5 ಇಂಚನ್ನು ತೊಗೊತೀನಿ. ಅಥವಾ ಸ್ವಲ್ಪ 9 ರೆಡಿ ಬೇಕು ಅಂದರೆ 10 ಇಂಚನ್ನೇ ತೊಗೊತೀನಿ, ಪರವಾಗಿಲ್ಲ. ನನಗೆ ಬ್ಲೌಸ್ ಪೀಸ್ ಇದೆ ಅಲ್ಲ, ಅದರಲ್ಲಿ ಬಟ್ಟೆ ಸ್ವಲ್ಪ ದೊಡ್ಡದಾಗೇ ಇದೆ, ಅದಕ್ಕೋಸ್ಕರ 9 ಇಂಚು ರೆಡಿ ಬರುತ್ತೆ. 10 ಇಂಚನ್ನು ಇದು ಗೊತ್ತಲ್ಲ, 9 ಇಂಚು ರೆಡಿ ಬೇಕಂದರೆ 1 ಇಂಚನ್ನು ಎಕ್ಸ್ಟ್ರಾ ತೊಗೋಬೇಕು. 10 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ನಿಮ್ಮ ಬ್ಲೌಸ್ ಪೀಸು ದೊಡ್ಡದಾಗಿದ್ದರೆ ಉದ್ದ ತೊಗೊಳ್ಳಿ, ಬ್ಲೌಸ್ ಪೀಸ್ ಕಡಿಮೆ ಇತ್ತು ಅಂದರೆ ಅದೆಷ್ಟು ಬರುತ್ತೋ ನೋಡಿಬಿಟ್ಟು ತೊಗೊಳ್ಳಿ. ಇಲ್ಲಿ ನನಗೆ ಬಟ್ಟೆ ಸಾಲ್ಟೇಜ್ ಬರುತ್ತೆ, ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೋಬೇಕು. ನಾನು ನೆಕ್ಸ್ಟು ಇಲ್ಲಿ ಬಟ್ಟೆಯನ್ನು ಅಟ್ಯಾಚ್ ಮಾಡಿಕೊಂಡು ನಿಮಗೆ ಸ್ಟಿಚಿಂಗನ್ನು ಮಾಡುವಾಗ ತೋರಿಸ್ತೀನಿ. ಇವಾಗ ಫಸ್ಟು ಮಾರ್ಕಿಂಗನ್ನು ಹಾಕ್ಕೊಳ್ಳೋಣ, ಓಕೆನಾ? ಇಲ್ಲಿಂದ ನಾವು ನಾರ್ಮಲಾಗಿ ಡೌನಿಂಗನ್ನು 10 ಇಂಚಿಗೆ, 10 ಇಂಚ್ ಅಂದರೆ 9 ಇಂಚಿಗೆ ಎಷ್ಟು ತೊಗೊತೀವಿ ಅಂದರೆ 3¼ ಇಂಚು ಡೌನಿಂಗನ್ನು ತೊಗೊತಾ ಇದ್ದೀನಿ. ಅದಾದಮೇಲೆ ಆರ್ಮೋಲ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಆರ್ಮೋಲ್ ಇಲ್ಲ ಅಂದರೂ ಸಹ, ಈ ಆರ್ಮೋಲ್ ರೌಂಡು ನಿಮ್ಗೆ ಅಳತೆ ಗೊತ್ತಿಲ್ಲ ಅಂದರೂ ಸಹ ನಾವು ಸ್ಲೀವ್ಸನ್ನು ಕಟ್ ಮಾಡ್ಬೋದು. ಈಗ ಅಳತೆ ಬ್ಲೌಸ್ ಇರೋದ್ರಿಂದ ನಾನು ಆರ್ಮೋಲ್ ರೌಂಡನ್ನು ನೋಡಿಕೊಂಡು ಕಟ್ ಮಾಡ್ತೀನಿ. 8 ಇಂಚಿದೆ, 8 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ ನನಗೆ ಅರ್ಧ ಇಂಚಷ್ಟಿದೆ, ಇಲ್ಲಿ 1.5 ಇಂಚಷ್ಟು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಈ ಬಟ್ಟೆಯನ್ನು ನಾನು ಆಮೇಲೆ ಅಟ್ಯಾಚ್ ಮಾಡ್ಕೊತೀನಿ, ಸ್ಟಿಚ್ ಮಾಡುವಾಗ ಅಟ್ಯಾಚ್ ಮಾಡ್ಕೊತೀನಿ. ಇದಾದಮೇಲೆ ಇಲ್ಲಿ ನಾವು ನಾರ್ಮಲಾಗಿ ಶೇಪ್ ಕೊಡ್ತೀವಲ್ವ, ಮಾಮೂಲಿ ಬ್ಲೌಸಿಗೆ ಏನು ಶೇಪ್ ಕೊಡ್ತೀವಲ್ವ ಆ ರೀತಿ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಇದೇನಿದೆಯಲ್ಲ ಇಷ್ಟು ಕಾಮನ್ನಾಗಿ ನಾವು ಮಾಮೂಲಿ ಎಲ್ಲ ಬ್ಲೌಸುಗಳ ಸ್ಲೀವ್ಸ್ಗಳಿಗೂ ಯಾವ ರೀತಿ ಕಟ್ಟಿಂಗನ್ನು ಮಾಡ್ತೀವಲ್ವ ಅದೇ ರೀತಿ ಕಟ್ಟಿಂಗನ್ನು ಮಾಡಬೇಕು. ಇದಾದಮೇಲೆ ನಾವು I ಬಫಿಗೆ ಎಕ್ಸ್ಟ್ರಾ ಕಟ್ಟಿಂಗನ್ನು ತೊಗೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಕ್ಸ್ಟ್ರಾ ಲೈನಿಂಗನ್ನು ಮೇಲ್ ಕಟ್ ಮಾಡಿದೆ ಹಂಗೆ ಬಿಟ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಲೈನಿಂಗನ್ನು ತೊಗೋಬೇಕು. ನನಗೆ ಈ ಬ್ಲೌಸಿಗೆ ಬೇಕಿರೋದು ಸಿಂಪಲ್ಲಾಗಿ ಒಂದು 5ರಿಂದ 6 ನೆರಿಗೆ ಬಂದರೆ ಸಾಕು ಅಂತ ಹೇಳಿದ್ದಾರೆ ಕಸ್ಟಮರು. ಅದಕ್ಕೋಸ್ಕರ ನಾನು ಲೆಂತನ್ನು 2.5 ಇಂಚಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ವಿಡ್ತನ್ನು ಅದನ್ನು ಸಹ 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಲೆಂತ್ ಜಾಸ್ತಿ ಬೇಕಾ ಅಥವಾ ಬಫ್ ಜಾಸ್ತಿ ಬೇಕಾ, ಇಲ್ಲಿ 3 ಇಂಚು ಇಲ್ಲಿ 3 ಇಂಚು ಸಹ ಮಾಡ್ಕೋಬೋದು. ನನಗೆ ಇಲ್ಲಿ ಸಿಂಪಲಾಗಿ ಬಫ್ ಬೇಕಿರೋದ್ರಿಂದ ನಾನು ಈ ರೀತಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ, ಓಕೆನಾ? ಇಲ್ಲಿ ಏನು ಶೇಪ್ ಇದೆ ಅಲ್ಲ, ಇಲ್ಲಿಂದ ತಗೊಂಡು ನೋಡ್ಕೊಳ್ಳಿ. ಇಲ್ಲೊಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು. ಇದು ಲೆಂತು, ಇದು ಅಗಲ, ವಿಡ್ತ್ ಏನು ಬರುತ್ತಲ್ಲ ಅದರದ್ದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಶೇಪನ್ನು ಕೊಟ್ಕೊಂಡು ಇದು ಬಂದು ಇಲ್ಲಿಗೆ ಅಟ್ಯಾಚ್ ಆಗಬೇಕು ಅಷ್ಟೇ. ಎಷ್ಟು ಸಿಂಪಲ್ ಇದೆ ಅಲ್ಲ I ಬಫಿಗೆ ನಾವು ಮಾರ್ಕನ್ನು ಮಾಡೋದು. ಫಸ್ಟ್ ನಾರ್ಮಲಾಗಿ ಏನಿರುತ್ತೋ ಅದನ್ನು ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ನಾರ್ಮಲ್ ಸ್ಲೀವ್ಸಿಗೆ ಏನಿರುತ್ತೋ ಮಾರ್ಕಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ನಾನಿಲ್ಲಿ 2.5 ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಬಫ್ ಜಾಸ್ತಿ ಬೇಕು ಅಂದರೆ ಲೆಂತು 3, 3.5 ತೊಗೋಬೋದು. ಇಲ್ಲೂ ಅಷ್ಟೇ ನಾನು 2.5 2.5 ತೊಗೊಂಡಿದ್ದೀನಿ. ಉದ್ದನೂ 2.5, ಅಗಲನೂ 2.5 ತೊಗೊಂಡಿದ್ದೀನಿ. ನೀವು ನಿಮ್ಮ ಬ್ಲೌಸ್ ಪ್ರಕಾರ ಅಥವಾ ನಿಮ್ಮ ಸ್ಲೀವ್ಗೆ ಎಷ್ಟು ಬಫ್ ಬೇಕು ಅನ್ನೋದ್ರ ಪ್ರಕಾರ ಇಲ್ಲಿ 3, ಇಲ್ಲೂ 3 ತೊಗೋಬೋದು, ಇಲ್ಲಿ 3.5, ಇಲ್ಲಿ 3 ತೊಗೋಬೋದು. ಅಥವಾ ಸಿಂಪಲ್ ಬಫ್ ಬೇಕು ಅಂದರೆ ಇಲ್ಲಿ 2 ಅಥವಾ ಇಲ್ಲಿ 1.5, ಒಂದು ಮೂರೇ ಮೂರು ನೆರಿಗೆ ನಮಗೆ ಬೇಕು ಅಂದರೆ ಇಲ್ಲಿ 1.5, 2, ಆ ರೀತಿ ನೀವು ಚೇಂಜಸ್ ಮಾಡ್ಕೊತ ಹೋಗಿ. ಅದನ್ನು ಸಹ ನಾನು ನಿಮಗೆ ಮುಂದಿನ ಕಟಿಂಗ್ಗಳಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಆದರೆ ಇವತ್ತು ಈ ಕಸ್ಟಮರ್ ಕೇಳಿರೋದ್ರ ಪ್ರಕಾರ ನಾನು ನಿಮಗೆ ಮಾರ್ಕಿಂಗನ್ನು ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಶಾರ್ಟ್ ಸ್ಲೀವ್ ಇದೆ ಇದು. ಇದರಲ್ಲಿ ನಮಗೆ ಸ್ಲೀವ್ಸ್ ಓಪನ್ನು 6 ಇದೆ. ಈಗ ನಾವು ಇದನ್ನು ಕಡಿಮೆ ಮಾಡಬೇಕು. ಯಾವ ರೀತಿ ಕಡಿಮೆ ಮಾಡಬೇಕು? 5.5 ಇಂಚಿಗೆ ಇಡ್ತೀನಿ. ಯಾಕೆಂದರೆ ಇದು ಫುಲ್ಲು ಎಲ್ಬೋ ಲೆಂತ್ ಬರುತ್ತಲ್ವ, ಅದಕ್ಕೋಸ್ಕರ 5.5 ಇಂಚಿಗೆ ಇಡ್ತೀನಿ. 2 ಇಂಚು ಎಕ್ಸ್ಟ್ರಾ ಬರುತ್ತೆ. ಓಕೆನಾ? ನಾನು ಈ ರೀತಿ ಸ್ಲೀವ್ಸ್ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಈ ಥರ ಟ್ರೈ ಮಾಡಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇಲ್ಲಿ ಲೆಂತು ಅಗಲ ಮತ್ತು ಉದ್ದ ಜಾಸ್ತಿ ಮಾಡ್ಕೊಳ್ಳಿ. ಕಡಿಮೆ ಬೇಕಾ ಉದ್ದ ಇಷ್ಟೇ ಇರಲಿ, 2.5 ಇಂಚು ಅಥವಾ 2 ಇಂಚೇ ಇರಲಿ. ಈ ಅಗಲ ಏನು ಕಡಿಮೆ ಮಾಡ್ತೀವಲ್ವ ಅದರಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಚೇಂಜಸ್ಸನ್ನು ಮಾಡ್ಕೊಳ್ಳಿ. ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವಾಗ ಇದನ್ನು ಕಟ್ಟಿಂಗನ್ನು ಮಾಡೋಣ. ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು. ಇದನ್ನು ನಾನು ಸ್ಟಿಚಿಂಗನ್ನು ಮಾಡ್ತೀನಲ್ವ, ಆವಾಗ ಅಟ್ಯಾಚ್ ಮಾಡ್ಕೊಂಬಿಟ್ಟು ತೋರಿಸ್ತೀನಿ. ಓಕೆನಾ? ಏನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ಮಾರ್ಕ್ ಪ್ರಕಾರ ಕಟ್ಟಿಂಗನ್ನು ಮಾಡ್ಕೊತೀನಿ. ಓಕೆನಾ? ಇಲ್ಲಿ ಒಂದು ನ್ಯಾಚ್ ಕೊಟ್ಕೋಬೇಕು. ಇಲ್ಲಿ ನಮಗೆ ಬಫ್ ಎಲ್ಲಿಗೆ ಎಂಡ್ ಆಗಬೇಕಲ್ವ, ಅಲ್ಲಿಗೊಂದು ನ್ಯಾಚ್ ಕೊಟ್ಕೊಳ್ಬೇಕು. ಇಲ್ಲಿಗೆ ನೀವು ಫ್ರಂಟ್ ಶೇಪ್ದು ನಾವು ಮಾರ್ಕ್ ತೆಗಿಬೇಕಲ್ವ, ನೆನಪಿದೆ ಅಲ್ವಾ? ಇದನ್ನು ನಾನು ಇವಾಗ ತೆಗಿಯಲ್ಲ, ನಾವೇನು ಬ್ಲೌಸ್ ಸ್ಟಿಚ್ ಮಾಡ್ತೀನಲ್ವ ಸ್ಲೀವ್ಸಿಗೆ, ಆವಾಗ ನಾನು ಇದನ್ನು ಕಟ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಬಟ್ಟೆ ಇದು ಓಪನ್ ಮಾಡ್ತಾಯಿದ್ದೀನಿ. ಬಟ್ಟೆ ಕ್ಲೋಸ್ ಇತ್ತಲ್ವ, ಆ ಬಟ್ಟೆಯನ್ನು ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಸಹ ಇವಾಗ ನನಗೆ ಇಲ್ಲಿ ಎಕ್ಸ್ಟ್ರಾ ಲೈನಿಂಗನ್ನು ಜಾಯಿನ್ ಮಾಡ್ಕೋಬೇಕಲ್ವ, ಬಟ್ಟೆ ಸಾಲ್ಟೇಜ್ ಇದೆ ಅಲ್ಲ, ಎಕ್ಸ್ಟ್ರಾ ಲೈನಿಂಗನ್ನು ಜಾಯಿನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ಬಟ್ಟೆಯನ್ನು ತಗೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಯನ್ನು ತಗೊತೀನಿ. ನಾನು ಅಟ್ಯಾಚ್ ಮಾಡಿ ಆದಮೇಲೆ ಇದನ್ನು ಕಟ್ ಮಾಡಿ ಹಾಕ್ತೀನಿ. ಓಕೆನಾ? ಈ ರೀತಿ ಇವಾಗ ನಮ್ಮದು ಕಟ್ಟಿಂಗು ರೆಡಿಯಾಗಿದೆ. ಇದಾದಮೇಲೆ ನಾನು ಇವಾಗ ನಿಮಗೆ ಸ್ಟಿಚಿಂಗನ್ನು ಮಾಡಿ ತೋರಿಸ್ತೀನಿ. ಬನ್ನಿ ಯಾವ ರೀತಿ ಬರುತ್ತೆ, ಲೈನಿಂಗ್ ಜಾಯಿನ್ ಮಾಡಿ ಅದಾದಮೇಲೆ ಯಾವ ರೀತಿ ಬಫ್ ಕೊಡಬೇಕು ಅಂತೇಳಿ ತೋರಿಸ್ತೀನಿ. ಓಕೆನಾ? ಬನ್ನಿ. ನಾನಿವಾಗ ಎಕ್ಸ್ಟ್ರಾ ಬಟ್ಟೆಯನ್ನು ಏನು ಅಟ್ಯಾಚ್ ಮಾಡ್ಕೋಬೇಕಲ್ವಾ, ಆ ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಲೀವ್ಸಿಗೂ ಸಹ ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಲೈನಿಂಗ್ ಜಾಸ್ತಿ ಇತ್ತು ಅಂದರೆ ನೀವೇನು ಅಟ್ಯಾಚ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಇವ್ರಿಗೆ ಅಳತೆಗೆ ನೀವು 1.25 ಇಂಚು ಲೈನಿಂಗನ್ನು ತೊಗೊಂಡ್ರೆ ಈ ರೀತಿ ಸ್ಲೀವ್ಸ್ ಅಟ್ಯಾಚ್ಮೆಂಟ್ ಏನು ಬರಲ್ಲ. ನಾನು ಒಂದು ಲೈನಿಂಗನ್ನು ಕಡಿಮೆ ತೊಗೊಂಡಿರೋದ್ರಿಂದ ನನಗೆ ಅಟ್ಯಾಚ್ ಅನ್ನೋದು ಬಂದಿದೆ, ಅದಕ್ಕೆ ನಾನು ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆನಾ?
ಇವೆಲ್ಲ ಡಿಸೈನ್ಸ್ಗಳು ತುಂಬ ಈಸಿಯಾಗಿರುತ್ತೆ. ನಾವೇನು ಅಂದ್ಕೊತೀವಿ ಅಂದರೆ ಅಯ್ಯೋ ಕಷ್ಟ ಇದಪ್ಪ ಅಂತ ಅಂದ್ಕೊಂಡು ಏನು ಮಾಡ್ತೀವಿ, ಅದನ್ನು ಕಲಿಯೋದಕ್ಕೆ ಹೋಗಲ್ಲ. ನೀವು ಅದನ್ನು ಕಲಿತಾ ಹೋದರೆ ನಿಮಗೆ ತುಂಬ ಈಸಿಯಾಗಿ ಬರುತ್ತೆ. ಎರಡು ಸೈಡಿಗೂ ಸಹ ಲೈನಿಂಗನ್ನು ಜಾಯಿನ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇಲ್ಲಿ ಕಿನಾರೆಯನ್ನು ಕೊಟ್ಕೊತೀನಿ. ಓಕೆನಾ? ಇಲ್ಲಿ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಶೇಪನ್ನು ಕೊಟ್ಕೊತೀನಿ. ನೀವು ಎಕ್ಸ್ಟ್ರಾ ಬಟ್ಟೆ ಕೊಟ್ಕೋಬೇಕು ಅಂತ ಏನಿಲ್ಲ, ಕೆಲವೊಬ್ಬರು ಹೊಸ್ದಾಗಿ ನೋಡ್ತಿರ್ತಾರಲ್ವ, ಅವರಿಗೋಸ್ಕರ ನಾನು ಈ ರೀತಿ ತೋರಿಸ್ತೀನಿ. ಅವರು ತುಂಬ ಕರೆಕ್ಟಾಗಿ ಬಟ್ಟೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡುವಾಗ ಒಂಚೂರು ಹೆಚ್ಚು ಕಡಿಮೆ ಮಾಡಿದ್ರೆ ಅವ್ರಿಗೆ ಫಿಟ್ಟಿಂಗ್ ಅನ್ನೋದು ಸರಿಯಾಗಿ ಬರಲ್ಲ, ಬಟ್ಟೆ ಸಾಲ್ಟೇಜ್ ಬರುತ್ತೆ. ಅದಕ್ಕೋಸ್ಕರ ಹೊಸ್ದಾಗಿ ನೋಡ್ತಾ ಇರೋರಿಗೋಸ್ಕರ ಈ ರೀತಿ ತೋರಿಸ್ತೀನಿ ಅಷ್ಟೇ. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ನಾವು ಆಮೇಲೆ ಕಟ್ ಮಾಡ್ಕೋಬೋದು. ಇದಾದಮೇಲೆ ನಾನು ಲೈನಿಂಗು ಬ್ಲೌಸ್ ಪೀಸ್ ಏನಿದೆ ಅಲ್ಲ ಅದಕ್ಕೆ ಸ್ಲೀವ್ಸನ್ನು ಜಾಯಿನ್ ಮಾಡ್ಕೊತೀನಿ. ಅದಾದಮೇಲೆ ಯಾವ ರೀತಿ ಬಫ್ ಕೊಡಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸಿಂಪಲ್ಲು ಹೈ ಬಫ್ ತುಂಬ ಅಂದರೆ ತುಂಬ ಸಿಂಪಲ್ಲು, ಮತ್ತು ತುಂಬ ಜನ ಕೇಳ್ತಾ ಇರ್ತಾರೆ. ಇವಾಗ ಎರಡು ಸೈಡು ಸಹ ಲೈನಿಂಗನ್ನು ಇಟ್ಕೊಂಡಿದ್ದೀನಿ. ಲೈನಿಂಗನ್ನು ಇಟ್ಕೊಂಡು ನೀಟಾಗಿ ಅದನ್ನು ಅಟ್ಯಾಚ್ ಮಾಡ್ತಾ ಬರ್ತೀನಿ. ಇದನ್ನು ನಾನು ಪೈಪಿಂಗ್ ಏನು ಕೊಡಲ್ಲ, ಉಲ್ಟಾ ಮಾಡ್ತೀನಿ ಅಷ್ಟೇ. ಅರ್ಧ ಇಂಚ್ ಗ್ಯಾಪ್ ಇಟ್ಕೊಂಡಿರ್ತೀವಲ್ವ, ಅರ್ಧ ಇಂಚ್ ಗ್ಯಾಪಲ್ಲಿ ಅಟ್ಯಾಚ್ ಮಾಡ್ಕೊತಾ ಬರ್ತೀನಿ. ಎರಡು ಸ್ಲೀವ್ಸನ್ನು ಸಹ ಒಟ್ಟಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆನಾ? ಎರಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನಾನು ಇಲ್ಲಿ ನೋಡ್ತಾ ಇರ್ಬೋದು ಲೈನಿಂಗ್ ಮೇಲೆ ಒಂದು ಕಿನಾರೆಯನ್ನು ಕೊಟ್ಕೊತೀನಿ. ಯಾಕೆ ಅಂದರೆ ನೀಟಾಗಿ ಲೈನಿಂಗು ಮತ್ತು ಒರಿಜಿನಲ್ ಪೀಸು ನೀಟಾಗಿ ಕೂರುತ್ತೆ, ಅದಕ್ಕೋಸ್ಕರ ಲೈನಿಂಗ್ ಮೇಲೆ ಒಂದು ಸಲ ಕಿನಾರೆಯನ್ನು ಕೊಟ್ಕೊತೀನಿ. ಇದು ನೀವು ಬೇಕು ಅಂದರೆ ಅಷ್ಟೇ ಕೊಡ್ಬೋದು, ಬೇಡ ಅಂದರೆ ಡೈರೆಕ್ಟಾಗಿ ಬ್ಲೌಸ್ ಪೀಸ್ ಮೇಲೆ ಕಿನಾರೆಯನ್ನು ಕೊಟ್ಕೋಬೋದು.
ಲೈನಿಂಗಿಗೆ ಕಿನಾರಿಯನ್ನು ಕೊಟ್ಟಾದಮೇಲೆ ಈ ಬ್ಲೌಸ್ ಪೀಸ್ ಏನಿದೆಯಲ್ವ ಅದ್ರ ಮೇಲೆ ಕಿನಾರೆಯನ್ನು ಕೊಡ್ತೀನಿ. ಇವಾಗ ಲೈನಿಂಗ್ ಏನಿದೆ ಅಲ್ಲ, ಆ ಲೈನಿಂಗನ್ನು ನೀಟಾಗಿ ಲೈನಿಂಗು ಮತ್ತು ಬ್ಲೌಸ್ ಪೀಸನ್ನು ನೀಟಾಗಿ ಜಾಯಿನನ್ನು ಮಾಡ್ಕೊಂಡಿರ್ತೀನಿ. ಓಕೆನಾ? ಇನ್ನೂ ಒಂದು ಸ್ಲೀವ್ಸ್ ಇದೆ, ಆ ಸ್ಲೀವ್ಸನ್ನು ಸಹ ನೀಟಾಗಿ ಜಾಯಿನನ್ನು ಮಾಡ್ಕೊಂಡ್ಬಿಡ್ತೀನಿ. ಇದ್ರ ಮೇಲೆ ನಾನು ಫಸ್ಟು ಲೈನಿಂಗ್ ಏನಿದೆಯಲ್ಲ ಲೈನಿಂಗ್ ಮೇಲೆ ಕಿನಾರೆಯನ್ನು ಹಾಕ್ಕೊತಾ ಇದ್ದೀನಿ. ಬೇಸಿಕ್ ಗೊತ್ತಿಲ್ಲದೆ ಇರೋರು ಫಸ್ಟು ಬೇಸಿಕ್ ಕಟ್ಟಿಂಗ್ ವೀಡಿಯೋಸ ನೋಡಿ, ಅದಾದಮೇಲೆ ನೀವು lining first plain blouse, petticoat ಆ ಥರ ಕಟ್ ಮಾಡಿ ಸ್ಟಿಚ್ ಮಾಡಿ, ಅದಾದಮೇಲೆ ಪ್ಲೈನು ಲೈನಿಂಗ್ ಬ್ಲೌಸು ಈ ಥರ, ಆಮೇಲೆ ಡಿಸೈನ್ ಬ್ಲೌಸು ಈ ರೀತಿ ಕಲ್ತ್ಕೊಳ್ಳಿ. ನಿಮಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಸ್ವಲ್ಪ ಟೈಮ್ ತೊಗೋಬೋದು ಅಷ್ಟೇ, ಆದರೆ ಈಸಿಯಾಗಿ ಕಲ್ತ್ಕೋಬೋದು. ಇದ್ರ ಮೇಲೆ ಕಿನಾರೆಯನ್ನು ಹಾಕ್ಕೊಂಡು ಲೈನಿಂಗನ್ನು ಜಾಯಿನ್ ಮಾಡ್ಕೊತೀನಿ. ಓಕೆನಾ? ಈಗ ಕಟ್ ಮಾಡಿ ಆಯಿತು. ಎಕ್ಸ್ಟ್ರಾ ಬಟ್ಟೆ ಏನಿದೆ ಅಲ್ಲ, ಈ ಎಕ್ಸ್ಟ್ರಾ ಬಟ್ಟೆಯನ್ನು ನಾನು ಕಟ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಬಟ್ಟೆ ಏನಿದೆ ಅಲ್ಲ, ಈ ಎಕ್ಸ್ಟ್ರಾ ಬಟ್ಟೆಯನ್ನು ನಾನು ಕಟ್ಟಿಂಗನ್ನು ಮಾಡ್ಕೊತೀನಿ.
ಎರಡು ಡ್ರೆಸ್ಸಲ್ಲೂ ಅಷ್ಟೇ, ಎರಡು ಸ್ಲೀವ್ಸಲ್ಲೂ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ಟಿಂಗ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಬಫನ್ನು ಕೊಡೋಣ. ಬಫನ್ನು ಯಾವ ರೀತಿ ಕೊಡಬೇಕು ಅಂತ ಹೇಳಿ ತೋರಿಸ್ತೀನಿ ನೋಡಿ. ಇಲ್ಲಿ ಏನು ಮೂರು ನ್ಯಾಚನ್ನು ಇಟ್ಕೊಂಡಿದ್ದೀನಲ್ವ, ಈ ಮೂರು ನ್ಯಾಚನ್ನು ಕೊಟ್ಕೊತೀನಿ. ಅದಾದಮೇಲೆ ಈ ಮೂರು ನ್ಯಾಚ್ ಏನಿದೆಯಲ್ಲ, ಆ ಮೂರು ನ್ಯಾಚ್ ಹತ್ರನೂ ಬಫನ್ನು ಕೊಟ್ಕೊತಾ ಹೋಗ್ತೀನಿ. ನೋಡಿ, ಹತ್ರ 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 ಬಫನ್ನು ಕೊಡ್ತೀನಿ. ಇಲ್ಲಿ ನನಗೆ ಈ ಕಡೆ ಮೂರು ಬಂತು, ಸೆಂಟ್ರಲ್ಲಿ ಒಂದು ಬಫ್ ಬಂತು, ಮತ್ತು ಇನ್ನೊಂದನ್ನು ಆಪೋಸಿಟಲ್ಲಿ ಕೊಡ್ತೀನಿ. ಆಪೋಸಿಟಲ್ಲಿ ಮತ್ತು ಮೂರು ಬಫು ಬರುತ್ತೆ. ಓಕೆನಾ? ಈ ರೀತಿ ಬಫನ್ನು ರೆಡಿ ಮಾಡ್ಕೊಳ್ಳಿ. ನಮಗೆ ಈ ರೀತಿ ಬಫ್ ಬರುತ್ತೆ. ಅಟ್ಯಾಚ್ ಆದಮೇಲೆ ಬಫ್ ಈ ರೀತಿ ಕಾಣಿಸುತ್ತೆ. ಓಕೆನಾ? ಇದನ್ನು ನೀವು ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಬಾಡಿ ಪಾರ್ಟ್ ಏನಿದೆಯಲ್ಲ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅದನ್ನು ತೋರ್ಸೋಕ್ಕಾಗ್ತಾಯಿಲ್ಲ ನಿಮಗೆ. ಇನ್ನೊಂದು ವೀಡಿಯೋದಲ್ಲಿ ನಾನು ಅದನ್ನು ನಿಮಗೆ ತೋರಿಸ್ತೀನಿ. ಬಫನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸಿದ್ದೀನಿ. ಅದನ್ನು ನೀವು ಈಗೇನು body part design blouse ready ಮಾಡಿ ಇಟ್ಕೊಂಡಿದ್ದೀರಲ್ವ, ಅದ್ರ ಪ್ರಕಾರ ಅದನ್ನು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಇಲ್ಲೂ ಅಷ್ಟೇ ಮೂರು ಬಫು ಆ ಕಡೆಯಿಂದ ಕೊಟ್ಕೊತೀನಿ, ಇನ್ನು ಮೂರು ಬಫು ಆಪೋಸಿಟ್ ಸೈಡಲ್ಲಿ ಕೊಟ್ಕೊಂಡಾಗ ಅದು ನಮಗೆ ಸರಿಯಾಗಿ ಬರುತ್ತೆ. ಓಕೆನಾ? ಕಾಣಿಸ್ತಾ ಇದೆ ಅಲ್ಲ? ಎರಡು ಬಫನ್ನು ಸಹ ನಾನು ಈ ರೀತಿಯಾಗಿ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಈ ರೀತಿ ನೀಟಾಗಿ ಬರುತ್ತೆ. ಇದನ್ನು ನೀವು ಸ್ಲೀವ್ಸಿಗೆ ನಾರ್ಮಲಾಗಿ ನಾವೇನು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವ, ಆ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ನಾನಿವತ್ತು ಇದನ್ನು ಅಟ್ಯಾಚ್ ಮಾಡಿ ತೋರ್ಸೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಬಫ್ ರೆಡಿ ಮಾಡಿ ಅದನ್ನು ನಿಮಗೆ ಬ್ಲೌಸಿಗೆ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತಲೂ ಸಹ ತೋರಿಸ್ತೀನಿ. ಓಕೆನಾ? ಈ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you so much.